ಹತ್ತತ್ರ ಹತ್ತತ್ರ ಗ್ಯಾಪ್ ಕೊಡ್ಬಿಡಿ.
ಚಿತ್ರದುರ್ಗದ ಕೆಚ್ಚೆದೆಯ ವೀರ ಮದಕರಿ ನಾಯಕರವರ ಪುಣ್ಯ ಸ್ಮರಣೆಯ ಕಾರ್ಯಕ್ರಮ. ಬಹುಶಃ ನಮ್ಮ ಸಮಾಜದ ಅತಿ ಚಿಕ್ಕ ವಯಸ್ಸಿನಲ್ಲಿ 77 ಪಾಳೆಗಾರರ ಸಾಲಿನಲ್ಲಿ ಇಡೀ ಸಮಾಜದ ಕೀರ್ತಿಯನ್ನು ಉತ್ತುಂಗಕ್ಕೆ ಏರಿಸಿ, ಈ ಸಮಾಜದಲ್ಲಿ ಹಲವು ಹೋರಾಟಗಳ ನಡುವೆ ರಾಜ್ಯಗಳನ್ನು ವಶಪಡಿಸಿಕೊಂಡು ಚಿತ್ರದುರ್ಗದಲ್ಲಿ ಇತಿಹಾಸವನ್ನು ಸೃಷ್ಟಿಸಿದಂಥ ವೀರ ಮದಕರಿ ನಾಯಕರವರ ಇವತ್ತು ಪುಣ್ಯ ಸ್ಮರಣೆ. ಯಾರು ವೀರ ಮದಕರಿ ನಾಯಕರನ್ನ ಇವತ್ತು ನಮ್ಮ ಸಮಾಜದಲ್ಲಿ ನಾವು ಸ್ಮರಿಸ್ತಾ ಇದ್ದೀವಿ ಅಂತಂದ್ರೆ, ಬಹುಮುಖ್ಯವಾಗಿ ನಮಗೆ ಸಮಾಜದ ಕುತಂತ್ರದ ತಂತ್ರಗಾರಿಕೆಯಿಂದ ಇವತ್ತು ನಮ್ಮನ್ನ ಅಗಲಿ ಬಹುಶಃ ನಮ್ಮ ಸಮಾಜಕ್ಕೆ ಇನ್ನೊಂದಷ್ಟು ಕೀರ್ತಿ ತರ್ತಕ್ಕಂಥದ್ದನ್ನ ಯಾವ ಹೈದರಾಲಿ ನಮಗೆ ತಂತ್ರಗಾರಿಕೆಯನ್ನು ನಡೆಸಿ ಅವರನ್ನ ಈ ದಿನ ಶ್ರೀರಂಗಪಟ್ಟಣದಲ್ಲಿ ಕೊನೆಯುಸಿರೆಳೆಯಂತ ಕೆಲಸವನ್ನು ಮಾಡಿದ್ರು. ಹಾಗಾಗಿ ನಮ್ಮ ಸಮಾಜದಲ್ಲಿ ಇವತ್ತು ಅವರು ಪುಣ್ಯ ಸ್ಥಳ ಎಲ್ಲಿ ಚಿತ್ರದುರ್ಗದಲ್ಲಿ ಮತ್ತು ಇವತ್ತು ಅವರು ಮರಣ ಹೊಂದಿದಂಥ ಸ್ಥಳದಲ್ಲಿ ಅವರ ಪ್ರತಿಮೆಯನ್ನ ಮಾಡಿ ಅವರ ಈ ನಾಡಿಗಾಗಿ ಹೋರಾಟ ಮಾಡಿದಂತಕ್ಕಂಥದ್ದನ್ನ ಕೀರ್ತಿಯ ಪತಾಕೆಯನ್ನು ಆರಿಸಬೇಕು ಅನ್ನುವಂತಕ್ಕಂಥದ್ದನ್ನ ಸರ್ಕಾರಕ್ಕೆ ಹಾಗೂ ನಮ್ಮ ಸಮಾಜದ ವತಿಯಿಂದ ಈ ಮರಣ ಸ್ಥಳದಲ್ಲಿ ಶ್ರೀರಂಗಪಟ್ಟಣದಲ್ಲೂ ಕೂಡ ಅವರ ಸ್ಟ್ಯಾಚು ಆಗಬೇಕು, ಅವರ ಸ್ಮಾರಕ ಭವನ ಆಗಬೇಕು, ಪಾರ್ಕ್ ಆಗಬೇಕು ಅನ್ನುವಂಥದ್ದು ನಮ್ಮ ಸಮಾಜದ ಪರವಾಗಿ ಇವತ್ತು ನಮ್ಮ ಬೇಡಿಕೆ ಮೂಲಕ ಅವರ ಪುಣ್ಯ ಸ್ಮರಣೆಗೆ ವಿಶ್ವಾಸ ಮಾಡ್ತೀವಿ. ಮೂಲಕ ಮತ್ತಷ್ಟು ಒಳ್ಳೆಯ ಕಾರ್ಯವನ್ನ ಇವ್ರು ಮಾಡಲಿ ಅನ್ನುವಂತಕ್ಕಂಥ ಈ ಸಭೆಯಲ್ಲಿ ಅವರಿಗೆ ಹೇಳ್ತಾ, ಅವರಿಗೆ ಒಂದು ಸಣ್ಣ ಸಮಾಜದ ವತಿಯಿಂದ ಒಂದು ಸಣ್ಣ ಸನ್ಮಾನ.
ಅಲ್ಲ, ಹೇಳಿ.
ಸೊಸೈಟಿ ಸಹಕಾರ ಬ್ಯಾಂಕಲ್ಲಿ ಅವರು ಕೂಡ ಎರಡನೇ ಬಾರಿಗೆ ನಿರ್ದೇಶಕರಾಗಿ ಆಯ್ಕೆ ಆಗ್ತಾರೆ. ಅವರು ಕೂಡ ಅದು ಉತ್ತಮ ಕೆಲಸ ಮಾಡಲಿ ಅಂತ ಸಮಾಜದ ವತಿಯಿಂದ. ಸೊ, ಸರ್ಕಾರದಲ್ಲಿ ಐದು ಪಂಚಯೋಜನೆಗಳ ಕಾರ್ಯಕ್ರಮ ಏನ್ ಮಾಡಿದ್ದಾರೆ, ಆ ಪಂಚಯೋಜನಾ ಕಾರ್ಯಕ್ರಮದಲ್ಲಿ ತಾಲೂಕಿನ ಪಂಚಯೋಜನಾ ಕಾರ್ಯಕ್ರಮದ ಸದಸ್ಯರನ್ನಾಗಿ ನಮ್ಮ ಲತಾ ಮೇಡಮ್ ಅವರನ್ನ ಆಯ್ಕೆ ಮಾಡಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಸಮಾಜಕ್ಕೆ ಉತ್ತಮವಾದ ಕೆಲಸ ಮಾಡಲಿ ಅಂತ ಅವ್ರಿಗೂ ಕೂಡ ಈ ಸಮಾಜದ ವತಿಯಿಂದ ಸನ್ಮಾನಿಸಿ ಗೌರವಿಸ್ತಾರೆ.